ಓ ಕನಸಿನ ಧೂಳಿಂದ ಕಂಗೊಳಿಸಿದ ಬೆಳಗಿನ ಮಂಜಿನ ಮೋಡಗಳೇ, ನೀವು ಪ್ರಭಾತದ ದಿಗಂತದಲ್ಲಿ ಹರಿದು ಸಾಗುವ ನೀಲ ಸಮುದ್ರದ ಅಂತ್ಯವಿಲ್ಲದ ಆಳಕ್ಕೆ ತೇಲಿ ಹೋಗ್ತೀರಿ. ಪ್ರಭಾತದ ಮೌನದಲ್ಲೇ ನೀವು ಲೋಕದ ಮೊದಲ ಕಿರಣವನ್ನ ತೆರೆಯುತ್ತೀರಿ. ಈ ಕವಿತೆ ಕೇಳಿ ಯಾವುದೋ ಒಂದು ಹಿರಿಯ ಕವಿ ರಚಿಸಿರುವ ಕವಿತೆ ಎಂದು ಅನಿಸಿದ್ರೆ ನಿಮ್ಮ ಊಹೆ ತಪ್ಪು. ಇದು ಇನ್ನು 6ನೇ ತರಗತಿಯಲ್ಲಿ ಕಲಿಯುತ್ತಿರುವಂತಹ ಪುಟ್ಟ ಹುಡುಗನ ಲೇಖನಿಯಿಂದ ಮೂಡಿಬಂದ ಕವಿತೆಯ ಸಾಲುಗಳು. 4ನೇ ತರಗತಿಯಿಂದಲೇ ವಿವಿಧ ಶೀರ್ಷಿಕೆಗಳಲ್ಲಿ ನೂರಾರು ಅದ್ಭುತ ಕವಿತೆಗಳು ಹಾಗೂ ಪ್ರಬಂಧಗಳನ್ನ ಬರೆಯುತ್ತಿರುವಂತಹ, ಯಾವುದೇ ವಿಷಯವನ್ನು ಕೊಟ್ಟರು ತಕ್ಷಣ ಸ್ಪಷ್ಟವಾದ ಕನ್ನಡದಲ್ಲಿ ನಿರರ್ಗಳವಾಗಿ ಭಾಷಣ ಮಾಡುವ ಅರ್ಶ್ ಮಾಹಿರ್ ಎಂಬ ಕನ್ನಡದ ಪ್ರತಿಭಾವಂತ ಪುಟಾಣಿ ಸಾಹಿತಿಯ ಕಿರುಪರಿಚಯವನ್ನ Kannada Muslim Okkuta ವು ಇಂದು ನಿಮ್ಮ ಮುಂದಿಡ್ತಿದೆ. ಮೊಹಮ್ಮದ್ ಅರ್ಶ್ ಮಾಹಿರ್ ಇವರು ಬೆಂಗಳೂರಿನಲ್ಲಿ ಸುದ್ದುಗುಂಟೆ ಪಾಳ್ಯದಲ್ಲಿ ನೆಲೆಸಿರುವಂತಹ ಜಬೀವುಲ್ಲಾ ಹಾಗೂ ನಿವೃತ್ತ ಶಿಕ್ಷಕಿ ಯಾಸ್ಮಿನ್ ಬಾನು ದಂಪತಿಗಳ ಪುತ್ರ. ಇದೀಗ 6ನೇ ತರಗತಿಯಲ್ಲಿ ಕಲಿಯುತ್ತಿರುವಂತಹ ಅರ್ಶ್ ಮಾಹಿರ್ 4 ವರ್ಷದ ಎಳೆಯ ವಯಸ್ಸಿನಲ್ಲಿಯೇ ಹಲವಾರು ದೇಶಗಳು, ಅವುಗಳ ರಾಜಧಾನಿಗಳು ಹಾಗೂ ಪ್ರಧಾನಿಗಳ ಹೆಸರುಗಳನ್ನ ಸರಸರನೆ ಹೇಳ್ತಾ ಇದ್ರು. ಸಣ್ಣ ವಯಸ್ಸಿನಲ್ಲೇ ಕನ್ನಡದ ವಿಶೇಷ ಒಲವು ಹೊಂದಿದ್ದ ಅರ್ಶ್ ಮಾಹಿರ್ 5 ವರ್ಷದ ಹೊತ್ತಿಗಾಗಲೇ ಕನ್ನಡ ಓದಲು ಬರೆಯಲು ಕಲಿತಿದ್ರು. ಮುಂದೆ 3, 4ನೇ ತರಗತಿಯಲ್ಲಿ ಅರ್ಶ್ ಮಾಹಿರ್ ತನ್ನ ತಾಯಿಯ ಸಹಾಯವನ್ನ ಪಡೆದು ಸಣ್ಣ ಸಣ್ಣ ಕವಿತೆ, ಚುಟುಕುಗಳನ್ನ ಬರೆಯಲು ಆರಂಭಿಸಿದ್ರು. ಜೊತೆಗೆ ತನ್ನ ಶಾಲೆಯಲ್ಲಿ ಏರ್ಪಡಿಸುವಂತಹ ಪ್ರಬಂಧ, ಕವನ ರಚನೆ, ವಾಚನ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನ ಗಳಿಸಿದ್ರು. ಅರ್ಶ್ ಮಾಹಿರ್ ಬರೆದ ಹಲವು ಕನ್ನಡ ಆರ್ಟಿಕಲ್ಗಳು ಆಯ್ಕೆಗೊಂಡು ಶಾಲೆಯ ಕನ್ನಡ ರಾಜ್ಯೋತ್ಸವದ ಮ್ಯಾಗಝೀನ್ನಲ್ಲಿ ಪ್ರಕಟವಾಗಿದೆ. ಇನ್ನು 6ನೇ ತರಗತಿಯಲ್ಲಿ ಕಲಿಯುತ್ತಾ ಇರುವಂತಹ ಅರ್ಶ್ ಮಾಹಿರ್ ಸ್ವತಃ ರಚಿಸಿ ವಾಚಿಸುವಂತಹ ಕನ್ನಡದ ಕವಿತೆಗಳು ಕಂಡ್ರೆ ಯಾರಿಗೂ ನಂಬಲ ಸಾಧ್ಯ. ಅಷ್ಟೊಂದು ಸಾಹಿತ್ಯ ತುಂಬಿದ ಸಾಲುಗಳು, ಪದಪುಂಜಗಳು, ಅದನ್ನ ಬಹಳ ಸ್ಪಷ್ಟ ಹಾಗೂ ನಿರರ್ಗಳವಾಗಿ ವಾಚಿಸುವ ಶೈಲಿಯು ಶಾಲೆಯ ಶಿಕ್ಷಕರ ಸಹಿತ ಎಲ್ಲರ ಗಮನ ಸೆಳೆಯುವುದು. ಈಗಾಗಲೇ ಸುತ್ತಮುತ್ತಲಿನ ಶಾಲೆಗಳು, ಕನ್ನಡ ಸಂಘಗಳು ಹಾಗೂ ವಿವಿಧ ಸಂಸ್ಥೆಗಳು ಏರ್ಪಡಿಸುವ ಕವನ ರಚನೆ, ವಾಚನ ಹಾಗೂ ಪ್ರಬಂಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹಲವಾರು ಬಹುಮಾನಗಳನ್ನ ಅರ್ಶ್ ಮಾಹಿರ್ ಗಳಿಸಿದ್ದಾರೆ. ಇವರ ಕವನ ವಾಚನ ಹಾಗೂ ಕನ್ನಡ ಭಾಷಣಗಳ ತುಣುಕುಗಳು ಅವರ ಎಂ.ಡಿ ಅರ್ಶ್ ಮಾಹಿರ್ ಎಂಬ ಸಾಮಾಜಿಕ ಪೇಜಿನಲ್ಲಿ ಲಭ್ಯವಿದೆ.
ಅರ್ಶ್ ಮಾಹಿರ್ ಶಾಲಾ ಕಲಿಕೆಯಲ್ಲಿ ಮಾತ್ರವಲ್ಲದೆ ಧಾರ್ಮಿಕ ವಿದ್ಯಾಭ್ಯಾಸದಲ್ಲೂ ಬಹಳ ಮುಂದಿದ್ದಾರೆ. ಕಲಿಕೆಯ ಜೊತೆಗೆ ಕುರಾನ್ ಕಂಠಪಾಠ ಅಭ್ಯಾಸ ಮಾಡ್ತಾ ಇರುವಂತಹ ಅರ್ಶ್ ಮಾಹಿರ್ ಈಗಾಗಲೇ ಹಲವು ಪ್ಯಾರಾಗಳನ್ನ ಕಂಠಪಾಠ ಮಾಡಿದ್ದಾರೆ. ಅರ್ಶ್ ಮಾಹಿರ್ನಂತೆ ಸಣ್ಣ ವಯಸ್ಸಿನಿಂದಲೇ ಕನ್ನಡವನ್ನ ಹಚ್ಚಿಕೊಂಡು ಕನ್ನಡದಲ್ಲಿ ಅಪಾರ ಅರಿವು ಪಡೆದು ಕನ್ನಡವನ್ನ ಕಟ್ಟುವ, ಬೆಳೆಸುವ, ಉಳಿಸುವ ಕನ್ನಡದ ಕಾರ್ಯವನ್ನ, ಕನ್ನಡದ ಅಭಿರುಚಿಯನ್ನ ಚಿಕ್ಕಂದಿನಿಂದಲೇ ಕನ್ನಡ ನಾಡಿನ ಎಲ್ಲ ಪುಟಾಣಿಗಳ ಮನಸ್ಸಿನಲ್ಲಿ ಬಿತ್ತಬೇಕು ಅನ್ನೋದು ಅರ್ಶ್ ಮಾಹಿರ್ನ ಈ ಪರಿಚಯದ ಉದ್ದೇಶ. ಭವಿಷ್ಯದಲ್ಲಿ ತಾನೊಬ್ಬ ಐಎಎಸ್ ಅಧಿಕಾರಿ ಆಗಬೇಕೆಂಬುದು ಅರ್ಶ್ ಮಾಹಿರನ ಕನಸು. ಆ ಕನಸು ಈಡೇರಲಿ ಎಂದು ಶುಭ ಹಾರೈಸುತ್ತಾ ಅರ್ಶ್ ಮಾಹಿರ್ ಅವರಿಗೆ Kannada Muslim Okkuta ದಿಂದ ಹಾರ್ದಿಕ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.